ಒಂದು 4-5 ತಿಂಗಳವರೆಗೆ ನಮಗೆ ಕ್ರಾಲಲ್ಲೇ ಟ್ರೈನಿಂಗ್ ಮಾಡೋದು. ಎಲ್ಲ ಮಾಮೂಲಿ ಆನೆಗಳು ಒಂದು 3 ತಿಂಗಳು ಮಾತ್ರ ಸಾಕೋದು, 3-4 ತಿಂಗಳಲ್ಲಿ. ಇದು 5-5.5 ತಿಂಗಳು ನಮಗೆ ಕ್ರಾಲಲ್ಲೇ ಕೆಲಸ ಕೊಟ್ಟಿದೆ ನಮಗೆ.
ಫಸ್ಟ್ ನೀವು ಅದಕ್ಕೆ ಭಾಗಿಯಾಗಿದ್ದಾರಾ ಕ್ಯಾಪ್ಚರ್ಗೆ?
ಅದು ಇಲ್ಲ, ಅದಕ್ಕೆ.
ನೀವು ಯಾವ್ದು ಮಾಡ್ತೀರಿ ಗುಂಡ ಮುಂಚೆ, ಇದು Bheeshma ಮುಂಚೆ?
Bheeshma ಆದ ನಂತರ ನಮ್ದು ಹಿಡಿಯಕ್ಕೆ, ಆನೆ ಹಿಡಿಯಕ್ಕೆ ಹೋಗಿದ್ದು ಎಲ್ಲಪ್ಪ ಅಂತ ಹೇಳಿದ್ರೆ ಮತ್ತೂರು ಅಂತೇಳಿ. ಮತ್ತೂರಿಂದ ಶುರು ಆಗಿದ್ದು ಆ ಕಡೆ ಈ ಎಲ್ಲ ಆನೆಗಳಿಗೆ ಹೋಗಿದ್ದೀವಿ ನಾವು.
ಯಾವ ರೀತಿ ಕಷ್ಟ ಆಯ್ತಾ ಇದು ಮೌಂಟೇನು ಪಳಗ್ಸೋದು?
ಒಳ್ಳೆ ತುಂಬಾ ಚುರುಕು ಆನೆದು, ಒಳ್ಳೆ ಏಜಿನ ಆನೆ ಅಲ್ಲ, ಸ್ವಲ್ಪ ಕಠಿಣವಾಗಿತ್ತು ಕೆಲಸ.
ಅವಾಗ ಇವಾಗ ಒಳ್ಳೆ ಇದೆಯಾ ಡಿಫ್ರೆನ್ಸ್?
ಬೇರೆ ತರ ಆನೆಗಳಲ್ಲಿ ನಾವು ಮೊದಲು ಒಂದು ಮೌಂಟನ್ಗಿಂತ ಮತ್ತೆ ಯಾವ್ದು ಸೂರ್ಯ ಅಂತೇಳಿ ಒಂದು ಆನೆ ಸಿಕ್ತು. ಅದು ಅಷ್ಟು ನಮಗೆ ಇದು ಇರಲಿಲ್ಲ. ಇದು ಭಾರಿನೇ ಕಠಿಣ ಆನೆಗಳಲ್ಲಿ ನಾವು ನನಗೆ ಸಿಕ್ಕಿದ್ರಲ್ಲಿ ಇದು ಒಂದು ಭಾರಿ ಕಠಿಣವಾದ ಕೆಲಸನೇ ಕೊಟ್ಟಿದೆ ಇದು. ಇವಾಗ ಪರವಾಗಿಲ್ಲ ಇವಾಗ.
ನೀವು ಮಾವುತರು?
ಹೌದು.
ಈಗ ಕಬಡ್ಡಿ?
ಕಬಡ್ಡಿ ಹೆಸರು ಮದನ್ ಅಂತೇಳಿ.
ಮದನ್.
ಮದನ್ ಅಂತೇಳಿ.
ಈಗ ಅದಾದ್ಮೇಲೆ ಮತ್ತೂರು ಸ್ಟಾರ್ಟ್ ಮಾಡಿದ್ರೆ ಕಾರ್ಯಾಚರಣೆ?
ಹಾ, ಮತ್ತೂರು ಇಲ್ಲಿಂದ ಇದ್ರಲ್ಲಿ ಕೆಲಸ ಮಾಡ್ಕೊಂಡೇ ಹೋಗಿ ಅದನ್ನ ಹಿಡಿಯಕ್ಕೂ.
ಅಷ್ಟೊತ್ತಿಗೆ ಇನ್ನೂ ಅದು ರಿಲೀಸ್ ಆಗಿರ್ಲಿಲ್ಲ ಕ್ರಾಲಿಂದ?
ಕರಾಲಿಂದ ರಿಲೀಸ್ ಆಗಿತ್ತು ಇದು. ರಿಲೀಸ್ ಆದ್ಮೇಲೆನೆ ನಮ್ಮ ಆಫೀಸರು, ನಮ್ಮ ಸಾಹೇಬರುಗಳು ಕರ್ಕೊಂಡು ಹೋಗೋದು. ಅಲ್ಲಿ ಕ್ರಾಲ್ ಒಳಗಡೆ ಇರೋತ್ತಿಗೆ ಯಾವುದೇ ಕಾರಣ ಕರ್ಕೊಂಡು ಹೋಗಲ್ಲ.
ಯಾವ್ದಾದ್ರು ಒಂದು ರೋಚಕ ಕಾರ್ಯಾಚರಣೆ ಹೇಳೋದಾದ್ರೆ?
ರೋಚಕ ಕಾರ್ಯಾಚರಣೆ.
ಮತ್ತೂರುದು.
ಮತ್ತೂರುದು ಅದು 15 ಕಿಲೋಮೀಟ್ರು ಇಲ್ಲಿಂದ ಈ ಕಡೆಯಿಂದ, ಅದೇ ಆ ಊರು ಸರಿಯಾಗಿ ಗೊತ್ತಿಲ್ಲ, ವಡೂರು, ಅಲ್ಲಿಂದ ಓಡಿದ್ರೆ ಮತ್ತೆ ಬೆಂಗಳೂರು ಅಂತ ಹೇಳಿದೆ, ಅಲ್ಲಿಗೆ ಹೋಯ್ತಿತ್ತು. ಅಲ್ಲಿಂದ ಮತ್ತೆ ವಾಪಸ್ ಈ ಕಡೆ ಬರ್ತಿತ್ತು. 15 ಕಿಲೋಮೀಟರ್ ಅದು ನಮ್ಮ ಬಾರಿ ಒಂದು 2 ದಿನದಲ್ಲಿ, 2-3 ದಿನ ಸಿಕ್ಕಾಪಟ್ಟೆ ಮಳೆ, ಏನು ಯಾವುದು ಛತ್ರಿ ಹಿಡ್ಕೊಳ್ಳಂಗಿಲ್ಲ, ಈ ತರ ಗಾಳಿ ಮಳೆ, ಅದ್ರಲ್ಲೇ ಅದೊಂದು ಬಾರಿ ಒಂದು ಕೆಲಸ ಮಾಡುದು.
ಈಗ ಗುಂಡ, ಆಮೇಲೆ ಇದು Bheeshma, ಆಮೇಲೆ ಕರಡಿ ಎಲ್ಲ ಒಂದೇ ಇದು ಬ್ಯಾಚ್?
ಹೌದು ಹೌದು ಹೌದು.
ಅದನ್ನೆಲ್ಲ ಒಂದೊಂದಾಗಿ ಇದು ಮಾಡಿದ್ರು ಕಾರ್ಯಾಚರಣೆ.
ಹೌದು. ಹೌದು, ಯಾವುದು ಗ್ರಾಮದವರಿಂದ ಆದೇಶ ತಗೊಂಡು, ಸರ್ಕಾರದಿಂದ ಆದೇಶ ತಗೊಂಡು ನಮ್ಮ ಆಫೀಸರ್ ನಮ್ಮನ್ನೆಲ್ಲ ಕರ್ಕೊಂಡೋಗಿ ಈ ತರ ಮಾಡಿಸ್ತಾರೆ.
ಆಮೇಲೆ ಟ್ರ್ಯಾಕಿಂಗ್ ಎಲ್ಲ ಯಾವ ರೀತಿ ಮಾಡ್ತೀರಾ ನೀವು? ಮುಂಚೆನೆ ಹೋಗ್ತೀರಾ?
ಟ್ರ್ಯಾಕಿಂಗ್ ಮಾಡೋದು ಅಂತ ಹೇಳಿದ್ರೆ ಅಲ್ಲಿ ಮೈನ್ ಸ್ಥಳೀಯವರು, ಅಲ್ಲಿ ಸ್ಥಳೀಯವರು ಮತ್ತೆ ಗ್ರಾಮಸ್ಥರನ್ನ ಇದೇ ಅಂತೇಳಿ ಅವರು ಎಲ್ಲ ಗುರುತ ಮಾಡ್ಕೊಂಡಿರ್ತಾರೆ. ಅದನ್ನ ಕರ್ಕೊಂಡೋಗಿ ನಮ್ಮನ್ನ ತೋರಿಸಿದ್ರೆ ಮತ್ತೆ ಆ ಫೋಟೋ ತೋರಿಸೋದು ಇವಾಗೆಲ್ಲ ಭಾರಿ ಸುಲಭ ಇದೆ. ಫೋಟೋ ತೋರಿಸೋದು ಅಂತದ್ದು ಮಾಡಿದ್ರೆ ಆಗ ನಾವು ಅದನ್ನ ಒಂದ್ಸಲ ನೋಡತ್ತೀಗ ಒಂದ್ಸಲ ನೋಡಿ ಅದನ್ನ ಅದೇ ಹೆಜ್ಜೆಯಲ್ಲಿ ಹೋಗೋದು. ಅದು ಎಲ್ಲಿ ಹೋದ್ರು ಎಷ್ಟೇ ಗುಂಪಲ್ಲಿದ್ರು ನಾವು ಬಿಡಲ್ಲ ಅದನ್ನ ಹೋಗಿ.
ETF ಸಹಾಯ?
ಹಾ, ETF ಸಹ ಇರುತ್ತೆ.
ಅವ್ರು ಹೆಂಗೆ ತುಂಬಾ ಇದು ಮಾಡ್ತಾರಲ್ಲ?
ಹ್ಞೂ, ಸಕಲೇಶ್ಪುರ ಭಾಗದಲ್ಲಂತೂ ಭಾರಿ ಅನುಕೂಲತೆ ಇದೆ ಅವ್ರದ್ದು.
ಅವ್ರು ಜಾಸ್ತಿ
ಎಲ್ಲ ಏನು ಬೆಳಿಗ್ಗೆ ತಕ್ಷಣ ಇಂಥ ಜಾಗದಲ್ಲಿ ಆನೆ ಇದೆ ಅನ್ನೋದಕ್ಕೆ ಭಾರಿ ಒಂದು ಸಪೋರ್ಟ್.
ಟ್ರ್ಯಾಕಿಂಗ್ ಹಿಂಗೆ ಆನೆದು ಮಾಡ್ಕೊಂಡು ಹೋಗ್ತೀರಾ?
ಹಾ, ಹೆಜ್ಜೆಯಲ್ಲಿ, ಹೆಜ್ಜೆ ಮೇಲೆ ಹೋಗ್ತೀವಿ ನಾವು.
ಹೆಜ್ಜೆ ಮಾತ್ರ.
ಹೆಜ್ಜೆ ಮೇಲೆ ಅದು ಏನಾದ್ರೂ ನಮಗೆ ಕಾಣಿಸಿಲ್ಲ ಅಂತ ಹೇಳಿದ್ರು ಪಕ್ಕದಲ್ಲಿ ಈಗ ಒಂದು 100 ಮೀಟರ್ಗೆ ಹೋಗೋದು, ಅಲ್ಲಿಂದ ಒಬ್ಬ ಮರ ಹತ್ಕೊಳ್ಳೋದು, ಮತ್ತೆ ಅಲ್ಲಿ ನೋಡೋದು, ಅಲ್ಲಿಂದ ಒಂದು 100 ಮೀಟರ್ಗೆ ಒಬ್ಬ ಮರ ಹತ್ಕೊಂಡು ಈ ತರ ಎಲ್ಲ ಒಬ್ಬರು ಮರ ಹತ್ತೀವಿ, ಮರ ಹತ್ತೀವಿ.
ನೀವು ಹತ್ತಿದ್ದೀರಾ ಮರ?
ಇವಾಗ ಸ್ವಲ್ಪ ಕಮ್ಮಿ, ಇವಾಗ ಸ್ವಲ್ಪ ಕಮ್ಮಿ.
ಅವಾಗೆಲ್ಲ ಇದು.
ಈಗ ನಮ್ಮ ಹುಡುಗರಲ್ಲಿ ಸುಜನು,
ಹಾಂ,
ಅಲ್ಲಿಂದ ವಿಶ್ವ, ಮತ್ತೆ ನಮ್ಮಲ್ಲಿ ಈಗ ಇಲ್ಲೇ ಹರ್ಷ, ಅದೇ ಹರ್ಷ ನಿಮ್ಮ ಈಗ ಅವರು ಎಲ್ಲ ನಾವೊಂದು 4-5 ಜನರಲ್ಲಿ ನಾನು ನೋಡಿದ ಟ್ರ್ಯಾಕರ್ಸರಲ್ಲಿ ನಾವೊಂದು 4-5 ಜನರಲ್ಲಿ ಒಳ್ಳೆ
ಒಳ್ಳೆ ಇವರು ಗೋಪಿ ನವೀನು ಅವರು ಟ್ರ್ಯಾಕ್
ಗೋಪಿ ನವೀನ್ ಸರ್ ಇದ್ದಾರೆ, ಅವರು ಇದ್ದಾರೆ. ಅವರು ನಮ್ಮ ಜೊತೆ ಬಂದು ಡಾಟ್ ಮಾಡೋಕ್ಕೆ ಸಮೇತ ಅವರು ತಯಾರಲ್ಲಿದ್ದಾರೆ.
ಅವ್ರು ಇರ್ತಾರಾ?
ಹೌದು, ಅವರು ಇರ್ತಾರೆ.
ಟ್ರ್ಯಾಕರ್ಸ್ ದುಬಾರಿಯಿಂದಾನೆ. ಹಿಂದಿನ ದಿನ ಹೋಗ್ತೀರಾ ಏನು?
ಹಾ, ಹಿಂದಿಂದ ಅಂತ ಹೇಳಿದ್ರೆ ನಮ್ಮ ಡಾಕ್ಟರ್ ರಮೇಶ್ ಡಾಕ್ಟರ್ ಸಾಹೇಬ್ರು ಬಂದಂದ ಈ ಕಡೆ ನಾವು ಹೆಚ್ಚಿನ ಹೋಗ್ತಾ ಇದ್ವಿ.
ಹಿಂದಿನ ದಿನ ಹೋಗಿ ಫಸ್ಟ್ ಟ್ರ್ಯಾಕ್ ಮಾಡ್ತೀರಾ, ಆಮೇಲೆ ಆನೆ ಮಾರನೇ ದಿನ ಆನೆ ಕರ್ಕೊಂಡು ಹೋಗೋದು ಕ್ಯಾಪ್ಚರ್.
ಹಾ, ಹೋಗ್ತೀವಿ. ಇಲ್ಲ ಇಲ್ಲ, ಅದು ಆವತ್ತು ಇದೆ ಅಂತ ಹೇಳಿದ್ರೆ ಅದನ್ನ ಆವತ್ತೇ ಹಿಡಿಬೇಕು.
ಹ್ಞೂ
ಅದಂದ್ರೆ ಪ್ಲೇಸ್ ನೋಡ್ಕೋಬೇಕು, ಬೆಟ್ಟ ಇದೆಯಾ, ಇಲ್ಲ ಹಳ್ಳ ಕೊಳ್ಳ ಇದೆಯಾ, ಇಂಥವೆಲ್ಲ ನೋಡಿ ನಮ್ಮ ಡಾಕ್ಟರ್ ಸಾಹೇಬ್ರುಗಳಿಗೆ, ನಮ್ಮ ಆಫೀಸರ್ಗೆ ನಾವು ತಿಳಿಸ್ಕೋಬೇಕು.
ಹ್ಞೂ
ಈ ತರ ಪ್ಲೇಸ್ ಇದೆ ಮತ್ತೆ ಆನೆ ಇದೆ ಅನ್ನೋದು ಒಂದು ಗುರುತಕ್ಕೆ ಅವ್ರಿಗೆ ಹೇಳ್ಬೇಕು. ಎಷ್ಟು ಸೈಜ್ ಇದೆ, ಎಷ್ಟು ಹೈಟ್ ಇದೆ, ಏನು ಏಜ್ ಇದೆಲ್ಲ ನಾವು ಅವರಿಗೆ ಒಂದು ಅಂದಾಜಲ್ಲಿ ಹೇಳ್ಕೊಟ್ರೆ ಮತ್ತೆ ಅದಕ್ಕೆ ಅವರು ತಯಾರು ಮಾಡ್ಕೊಬಿಡ್ತಾರೆ ಎಲ್ಲದು.
ಹಗ್ಗ ಕಟ್ಟೋದ್ರಿಂದ ಹಿಡಿದು ಎಲ್ಲ ನೀವು ಎಲ್ಲ ಟ್ರ್ಯಾಕಿಂಗ್ ಹಗ್ಗ.
ಹಗ್ಗ ಹಾ, ಎಲ್ಲ ಎಲ್ಲ ಕೆಲಸ. ಆನೆ ತಕ್ಷಣ ಈಗ ಆನೆಗೆ ಡಾಟ ಆಯ್ತು, ಅರ್ಧ ಗಂಟೆ ಕಾಲು ಗಂಟೆಯಲ್ಲಿ ನಾವು ಎಲ್ಲದನ್ನ ಜೊತೆಲೇ ಇರ್ಬೇಕು. ಯಾವಾಗ ಆನೆ ಬೀಳ್ತದೆ ಅಂತ ಹೇಳಿದ್ರೆ ಬಿದ್ದಂಗೆ ನಮಗೆ ಒಂದು 10 ನಿಮಿಷ, ಕಾಲು ಗಂಟೆ ಟೈಮ್ ಇರ್ತದೆ. ಆ 10 ನಿಮಿಷದಲ್ಲಿ ನಾವು ಕೆಲಸ ಮುಗಿಸ್ಕೊಂಡ್ರೆ ಭಾರಿ ಅನುಕೂಲ.
ಆಮೇಲೆ ರಿವರ್ಸಿಂಗ್ ಕೊಟ್ಟು
ಮತ್ತೆ ಅದಕ್ಕೆ ಇನ್ನೊಂದು 20 ನಿಮಿಷವರೆಗೆ ಟೈಮ್ ಇರ್ತದೆ, 20 ನಿಮಿಷ ಅರ್ಧ ಗಂಟೆವರೆಗೆ. ಅಂದ್ರೆ ನಾವು 10 ನಿಮಿಷ ಕಾಲು ಗಂಟೆ ಒಳಗಡೆ ನಾವು ಕೆಲಸ ಮುಗಿಸ್ಕೋಬೇಕು.
ಆ ಥರ ರಿಸ್ಕು.
ಅಲ್ಲಿ ಮಾತ್ರ.
ಹಾಂ ಹಾಂ ಹಾಂ.
ಅಲ್ಲಿ ಆದ್ಮೇಲೆ ಇನ್ನು ನಮ್ಮ ಸಾಕಾನೆ ಸಪೋರ್ಟು. ಅಲ್ಲಿಂದ ಆನೆ ಸಾಕಾನೆಗೆ ಕಟ್ಟಿ ಸಾಕಾನೆಯಿಂದ ಎಳೆಸ್ಕೊಂಡು ತುಂಬಾ ದೂರ ಇದ್ರೆ ಮೆಲ್ಲೆ ನಿಧಾನವಾಗಿ ನೋಡ್ಕೊಂಡು ಬರ್ಬೇಕು. ಅದನ್ನ ಬಿದ್ದ ಮೇಲೆ ಎಳ್ಸಂಗಿಲ್ಲ. ಅಲ್ಲಿಂದ ಅದನ್ನ ಏಳ್ಸಿ ಮತ್ತೆ ಏನಾದ್ರೂ ಅದಕ್ಕೆ ಸುಸ್ತಾಗಿರೋದು ಇಂಥವನ್ನೆಲ್ಲ ನಾವು ಭಾರಿ ಅಬ್ಸರ್ವ್ ಮಾಡ್ತಾ ಇರ್ಬೇಕು.
ಅಲ್ಲ, ಈಗ ನಾವು ಗಂಟು ಹಾಕೋದೇ ಕಷ್ಟ, ನಾವು ಮಾಮೂಲಿ ಹಗ್ಗ ಬರುತ್ತಲ್ಲ, ಅಲ್ಲೆಲ್ಲ ಹೆಂಗೆ ಗಂಟು ಬಿಚ್ಚೋದಲ್ಲ, ಹೆಂಗೆ ಬಿಚ್ಚೋದು?
<laughs> ಅದು ಕಿಟ್ಟ ಅಂತ ಹೇಳ್ತೀವಿ. ಕುತ್ತಿಗೆಗೆ ಟೈಟ್ ಆಗ್ಬಾರ್ದು, ಈ ಕಡೆ ಲೂಸ್ ಆಗ್ಬಾರ್ದು, ಕುತ್ತಿಗೆ ಜಾರದಂಗೇನ್ ಕಟ್ಟಬೇಕು.
ಹಾಂ.
ಆ ತರ ನೋಡಿ ಅದೊಂದು ಅಂದಾಜು, ನಮ್ಮ ಅಂದಾಜು.
ಹ್ಞೂ
ಇದು ಅತಿ ಕುತ್ತಿಗೆ ಟೈಟ್ ಆಗ್ಬಾರ್ದು, ಅಲ್ಲಿಂದ ಜಾರ್ಕೋಬಾರ್ದು. ಆ ತರ ನಮ್ಮ ಆನೆ ಸಪೋರ್ಟಿಂದ ಎಳಿಸಿ ಕಿಟ್ಟ ಅಂತ ಹೇಳಿ ಅದು ಒಳಗಡೆ ಹಗ್ಗದ ಒಳಗಡೆ ಸೇರಿಸಿ ಅದನ್ನ ಅದಕ್ಕೆ ಇದಕ್ಕೆ ಸೇರಿಸಿ ಬಿಗಿ, ಆ ಕಡೆ ಹೋಗ್ಬಾರ್ದು ಈ ಕಡೆ ಬರಬಾರ್ದು, ಈ ತರ ಸೇರಿಸಿ ಕಟ್ಟೋದು.
ಅದು ಹಗ್ಗ ತೆಗೆದ್ರೆ ಮಾಮೂಲಿ ಯಾಕಂದ್ರೆ ಟೈಟ್ ಆಗಿ
ಹಾ, ತೆಗಿಯಕ್ಕೆ ಸುಲಭ, ತೆಗಿಯಕ್ಕೆ ಟೈಟ್ ಆಗಲ್ಲ. ತುಂಬಾ ಚಂಡಿ ಆದ್ರೆ ಭಾರಿ ಟೈಟ್ ಕೂರ್ತದೆ, ಆದ್ರೂ ತೆಗಿಯಕ್ಕೆ ಅದು ಈಜಿ.
ಬಿಚ್ಕೊಂಡಿರೋ ಉದಾಹರಣೆ ಯಾವುದೂ ಇಲ್ಲ
ಕೆಲವು ಟೈಮ್ ಹೇಳಕ್ಕಾಗಲ್ಲ.
ಬಿಚ್ಕೊಳ್ಳೋಕ್ಕೆ.
ಅತಿ ಹೊಸ ಹಗ್ಗದಲ್ಲಿ ನಾವು ಇಲ್ಲೇ ಅದನ್ನ ಹಗ್ಗ ಬಲ್ ಕೊಡೋದು ಅಂತ ಹೇಳ್ತೀವಿ. ಬಲ್ ಕೊಟ್ಟು ಇಲ್ಲಿ ಆನೆ ನಮ್ಮ ಶಾಖಾನೆ ಸಪೋರ್ಟಿಂದ ಎಳಿಸಿ ಅದನ್ನ ಇಲ್ಲೇ ರೆಡಿ ಮಾಡ್ಕೊಂಡ್ರೆ ಅದು ಏನು ಅದು ಬಿಚ್ಚ ಚಾನ್ಸಸ್ ಇರಲ್ಲ. ಇಲ್ಲ ಅಂತ ಹೇಳಿದ್ರೆ ಹಾಗೆ ತಗೊಂಡೋಗಿ ನಾವು ಉಡ್ದು ಹೊಸ ಹಗ್ಗನ ಉಡ್ದು ತಗೊಂಡೋಗಿ ಹಾಗೆ ಕಟ್ಟಿದ್ರೆ ಅದು ಬಿಚ್ಚ ಚಾನ್ಸಸ್ ಇರ್ತದೆ. ಅದು ಕ್ಯಾಪ್ಚರಿಂಗ್ ಹೋದ್ರೆ ನಾವು ಈಗ ಬೆಳಿಗ್ಗೆ ಎದ್ದಂಗೆ ಟ್ರ್ಯಾಕ್ ಅಲ್ಲಿ ಅಲ್ಲಿನ ಸ್ಥಳೀಯವ್ರನ್ನ ಕರ್ಕೊಂಡು ಹೋಗುವಂಥದ್ದು. ಅವರು ನಮಗೀಗ ಇಂಥ ಆನೆ ಅಂತಲ್ಲಿ ತೋರಿಸ್ಕೊಟ್ರೆ ಅದ್ರ ಜೊತೆನೆ ನಾವು ಹೋಗಿ ನಮ್ಮ ಆಫೀಸರ್ಗೆ ನಾವು ಅದನ್ನ ತಿಳಿಸ್ಬೇಕು. ಹಿಂಗೆ ಹಿಂಗೆ ನಮ್ಮ ಡಾಕ್ಟರ್ ಸಾಹೇಬರು ಇರ್ತಾರಲ್ಲ, ಅವರಿಗೆ ತಕ್ಷಣ ಅದನ್ನ ನೋಡಿದಂಗೆ ಕೂಡಲೇ ತಿಳಿಸ್ಬೇಕು. ಅಲ್ಲಿಂದ ತಕ್ಷಣ ನಮ್ಮ ಸಾಕಾನೆ ಬಂದ್ಮೇಲೆ ಯಾವಾಗ ಆನೆ ಹೋಗಿ ಆನೆಯಿಂದ ಡಾಟ್ ಮಾಡೋಂಥದ್ದು, ಡಾಟಾ ಆದಂಗೆ ಅದಕ್ಕೆ ಟೈಮ್ ಇರ್ತದೆ. ಒಂದು ಕಾಲು ಗಂಟೆ ಅರ್ಧ ಗಂಟೆಯಲ್ಲಿ ನಾವು ಆ ಕೆಲಸನ ಮುಗಿಸ್ಬೇಕು. ಆನೆ ಕುತ್ತಿಗೆ ಕಟ್ಟೋದು, ಕಾಲು ಕಟ್ಟೋದು. ಅಲ್ಲಿಂದ ತುಂಬಾ ದೊಡ್ಡ ಆನೆ ಆದ್ರೆ ಮರ, ದೊಡ್ಡ ಮರ ನೋಡ್ಬಿಟ್ಟು ಅಲ್ಲಿ ಕಟ್ಟಿ ಅದನ್ನ ಏಳಿಸಿ ನಿಲ್ಲಿಸುವಂಥದ್ದು. ಇಲ್ಲ ಸಾಧಾರಣ ಚಿಕ್ಕ ಆನೆ ನಮ್ಮ ಆನೆಗಳಿಗಿಂತ ಲೆವೆಲ್ ಇದೆ ಅಂತ ಹೇಳಿದ್ರೆ ಅಲ್ಲೇ ನಮ್ಮ ಸಾಕಾನೆಗಳಿಗೆ ಅಲ್ಲೇ ಒಂದು 3 ಆನೆಗೆ ಕಟ್ಕೊಬಿಡ್ತೀವಿ. ಮುಂದ್ಗಡೆ ಒಂದು, ಹಿಂದ್ಗಡೆ 2 ಆನೆ ಕಟ್ಟಿ ಅನಂತರ ಅಷ್ಟು ಒಂದು 20 ನಿಮಿಷದಲ್ಲಿ ಆ ಕೆಲಸನ ನಾವು ಅಲ್ಲಿ ಮುಗಿಸ್ಬೇಕು. ಇಲ್ಲಿಂದ ಹೋಗೋದು ನಾವು ಹೆಚ್ಚಿನ ಹೋಗಿರೋದು ನಾನು ಒಬ್ಬ, ಹರಿಸ, ಅಲ್ಲಿಂದ ಶಿವು, ನವೀನ, ಹೀಗಾಗಿ ದಿನೇಶ್ ಅಂತ ಹೇಳಿ ಒಬ್ಬ.
ಬೇರೆ ಕ್ಯಾಂಪಿಂದ
ಬೇರೆ ಕ್ಯಾಂಪಿಂದ ವಿಶ್ವ, ಸುಜನ್, ಅಲ್ಲಿಂದ ಮರಿ, ಇವರೆಲ್ಲ ಒಂದು ಅಲ್ಲಿಂದ ಒಂದು ಚಂದ್ರ ಅಂತೇಳಿ, ಅಲ್ಲಿಂದ ಒಂದು 4 ಜನ ಅವರು ಎಲ್ಲ ಹುಷಾರಿರೋರು.
ದಿನೇಶ್ ಅಂದ್ರೆ ವನರಾಜ. ದಿನೇಶ್ ಅಂತ ಯಾರು ಹೇಳಿ?
ಹಾ, ವನರಾಜದಲ್ಲಿರೋ ಹುಡುಗ, ಆ ಹುಡುಗನು ಪರವಾಗಿಲ್ಲ.
ವನರಾಜ ಅವರು.
ಅದಕ್ಕೆ ನಾವು ಆನೆ ಇದೀಗ ಇವತ್ತು ಇದೇ ಏರಿಯಾದಲ್ಲಿ ಇದೆ ಅಂತ ಹೇಳಿದ್ರೆ ಅದನ್ನ ಅವತ್ತೇ ಹಿಡಿಯೋ ಇದಿರ್ತದೆ ಅಲ್ಲಿ. ಯಾಕೆಂತ ಹೇಳಿದ್ರೆ ಊರಿನವ್ರು ಗಲಾಟೆ ಆ ಕಡೆ ಈ ಕಡೆ ಇರೋದ್ರಿಂದ ಅದನ್ನ ಅವತ್ತೇ ಹಿಡಿಬೇಕಾಗಿರ್ತದೆ. ನಾವು ಹೆಚ್ಚಿನ ಅದನ್ನ ಜಾಡು ತೋರಿಸೋರಿಗೆ ಮಾತ್ರ ನಮಗೆ. ಕರಡಿ ಕರಡಿ ಒಂದಿದೆ, ಸೀಗೆ, ಅಲ್ಲಿಂದ ಸುಮಾರು ಆನೆಗಳಿದೆ ಅಲ್ಲಿ.
ಕರಡಿ ಸೀಗೆ
ಇದಕ್ಕೆಲ್ಲ ಹೋಗಿದ್ರು ವೇದ ಕರ್ಣ.
ವೇದ ಕರ್ಣವಲ್ಲ ಪೂರ್ತ ಹೋಗಿದ್ವಿ. ಅಲ್ಲಿಂದ ಯಾವುದು ಕರಡಿ ಕಾರ್ಯಾಚರಣೆ ಅಂತ ಹೇಳಿದ್ರೆ ಅದು ಆಲ್ರೆಡಿ ಅಲ್ಲಿ ಎಲ್ಲ ನೋಡಿ ಆಗಿತ್ತದು ಕಾಫಿ ತೋಟದಲ್ಲಿ. ಇನ್ನು ಹೋದಂಗೆ ಅಷ್ಟೊತ್ತಿಗೆ ನಾವು ಇಲ್ಲಿಂದ ಈ ಕಡೆ ಇಲ್ಲಿಂದ ಹೋಗಿದ್ದು, ಇಲ್ಲಿಂದ 8 ಗಂಟೆಗೆ ನಾವು ಇಲ್ಲಿ ಗಾಡಿ ಬಂತು. ಅಷ್ಟೊತ್ತಿಗೆ ಅಲ್ಲಿ ನಮ್ಮ ಡಾಕ್ಟರ್ ಸಾಹೇಬರು ಅದಕ್ಕೆ ಡಾಟಾ ಆಗಿ, ಏನು ಡಾಟಾ ಆಯ್ತು, ಮತ್ತೆ ಸ್ವಲ್ಪ ಫೈಟ್ ಆಯ್ತು. ಅಷ್ಟೊತ್ತಿಗೆ ಡಾಟಾ ಆಗಿ ಆನೆ ಇಂಜೆಕ್ಷನ್ ಆದ ಮೇಲೆ ನಾವು ಅಲ್ಲಿಗೆ ಅಷ್ಟೊತ್ತಿಗೆ ಅಲ್ಲಿ ಸೇರಿದ.
ಒಳ್ಳೆ ಫೈಟ್ ಕೊಡ್ತಾ ಕರಡಿ.
ಹಾ, ಒಳ್ಳೆ ಫೈಟ್ ನಮ್ಮ ಸುಗ್ರೀವನ ಜೊತೆ ಫೈಟ್ ಮಾಡಕ್ಕೆ ಬಂತ. ಅಷ್ಟೊತ್ತಿಗೆ ಅಭಿಮನ್ಯ ಬಿಟ್ಟಿಲ್ಲ, ಅಭಿಮನ್ಯ ನೋಡ್ದ
ಅಭಿಮನ್ಯು ಡಾಟ್ ಮಾಡೋಕ್ಕಿಂತ ಮುಂಚೆನೆ ಫೈಟ್ ಆಡ್ದಂತ ಇದ್ದಾನ?
ಹಾ ಹೌದು, ಫೈಟ್ ಆಗಿತ್ತು.
ಡಾಟ್ ಆಗಿದ್ ಮುಂಚೆನೆ ಫೈಟ್ ಆಯ್ತು ಮಕ್ಕಳಲ್ಲಿ.
ಹಾ, ಫೈಟ್ ಆಗಿತ್ತು, ಫೈಟ್ ಆಗಿತ್ತು. ನಮ್ಮ ಕ್ಯಾಂಪಲ್ಲಿ ಈಗ ತಯಾರಾಗುವಂಥದ್ದು ಆ ಸ್ಟ್ರಾಂಗ್ ಅಲ್ಲಿ ಅಂದಾಜಲ್ಲಿ ಹೇಳ್ಬೇಕಂತ ಹೇಳಿದ್ರೆ ಸುಗ್ರೀವ ಪಕ್ಕ ಆಯ್ತಾನೆ ಅನ್ನೋದು ನಂಬಿಕೆ ಇದೆ ನಮಗೆ. ಸುಗ್ರೀವ ಇದೆ. ಅದೇ ತರ ಫೈಟ್ಗೆ ನಮ್ಮಲ್ಲಿ ಅಜ್ಜಯ್ಯ ಅಂತ ಹೇಳಿದೆ, ಅಜ್ಜಯ್ಯ ಇದೆ.
ಹಾ, ಅಜಯ.
ಮತ್ತೆ ನೋಡೊತ್ತಿಗೆ ಇಲ್ಲಿಗ ಸಾಧನೆ ಚಿಕ್ಕದಂತ ಹೇಳಿದ್ರೆ ಒಂದು ಕಂಜನ್, ಕಂಜನ್ನು ಸಾಧನೆ ಪರವಾಗಿಲ್ಲ. ಅಯ್ಯಪ್ಪ, ಅಯ್ಯಪ್ಪ ಇವೆಲ್ಲ ನಮಗೆ ಒಂದು ಅಂದಾಜು ಹೇಳ್ಬೋದು, ಗ್ಯಾರಂಟಿ ತಯಾರಾಗ್ಬೋದು.
ಬೆಳೆಯೋದು
ಎಳೆಯೋದ್ರಲ್ಲಿ ಭಾರಿ ಧೈರ್ಯದಿಂದ ಹೇಳ್ಬೋದು, ಯಾವ ಆನೆ ಆದ್ರೂ ನಾನು ಎಳಿಸ್ಬೋದು ಅನ್ನೋ ಧೈರ್ಯ ಹೇಳ್ಬೋದು ಪ್ರಶಾಂತಲ್ಲಿ.
ಧೈರ್ಯ.
ಏಕಲವ್ಯ ಪರವಾಗಿಲ್ಲ, ಈಗ ಏಕಲವ್ಯ ಭಾರಿ ಹುಷಾರಾಗ್ತದೆ, ಹೀಗಾಗಿ ಹುಷಾರಾಗಿರುತ್ತೆ, ಪರವಾಗಿಲ್ಲ.
ಏಕಲವ್ಯ. ಒಂದು Camp ಹೋದಾಗ
ಒಂದೇ ಸಲ ಒಂದು ಕ್ಯಾಂಪ್ಗೆ ಹೋದಾಗ ಕ್ಯಾಪ್ಚರ್ ಆಗಿದ್ದು, ಒಂದ್ಸಲ ಮೂಡಿಗೆರೆಯಲ್ಲಿ 6 ಆನೆ ಆಯ್ತು. ಅಲ್ಲಿಂದ ಬಿ ಕೋಡಲ್ಲಿ ಒಟ್ಟು 8 ಆನೆವರೆಗೆ ಒಂದ್ಸಲ ಕ್ಯಾಪ್ಚರ್, ಅಂದ್ರೆ ಶಿಫ್ಟ್ ಮಾಡೋದು.
ಇದೆಯಾ ಇವಾಗ ಆನೆಗಳು?
ಒಂದು 3 ಏನೋ ಇದು ಕ್ಯಾಂಪಿಗೆ ಬಂತು, 3 4 ಏನೋ, ಇನ್ನು ಬಾಕಿ ಎಲ್ಲ ಶಿಫ್ಟ್ ಆ ಕಡೆ.
ಇದು ಧನಂಜಯ, ಕಂಜ ಎಲ್ಲ ಒಟ್ಟಿಗೆನಾ?
ಅದ್ರ ಜೊತೆ ಕಾಲರೆಲ್ಲ ಸೇರ್ಕೊಂಡು ಧನಂಜಯ ಮತ್ತೆ ಸುಗ್ರೀವ ಇವೆಲ್ಲ ಅದು ಒಂದು ಬ್ಯಾಚ್. ಅದು ಇಲ್ಲಿ ನಮ್ಮ ಕೊಡಗಲ್ಲಿ.
ಕಂಜನು, ಸುಗ್ರೀವ
ಕಂಜನು ಮತ್ತೆ
ಹಿಡಿದಿದ್ದು ಒಟ್ಟಿಗೆ ತಾನೆ? ಧನಂಜಯ, ಶ್ರೀಕಂಠ ಎಲ್ಲ ಒಂದ್ ಬ್ಯಾಚು, ಕಂಜನು ಈಶ್ವರ.
ಕಂಜನು, ಈಶ್ವರ, ಲಕ್ಷ್ಮಣ ಇವೆಲ್ಲ ಒಂದು ಬ್ಯಾಚ್.
ಹಾ,
11 ಗಂಟೆ ಹೊತ್ತಿಗೆಲ್ಲ ಎಲ್ಲ ನಿಲ್ಸ್ಕೊಂಡು ಅದನ್ನ ಕಟ್ಟಾಕಿ ಈ ಕಡೆ ಆ ಕ್ಯಾಂಪ್ಗೆ ತಗೊಬಂದು ಹಾಕಿದ್ವಿ.
ಈ ಕರಡಿ ಬಿಟ್ರೆ ನೆಕ್ಸ್ಟು ಫಸ್ಟ್ ಹಿಡ್ದಿದೆ ನಮ್ಮ ಮೌಂಟೇನ್ Bheeshma ಇವಾಗ.
ಹೌದು ಹೌದು,
ಅದಕ್ಕೆ ನೀವು ಮಾವುತ್ರಿ ಇವಾಗ. ಯಾವ ತರ ಈಗ ಅದು ಹೆಂಗ್ ರೆಸ್ಪಾಂಡ್ ಮಾಡ್ತಾ ಇದೆ?
ಪರವಾಗಿಲ್ಲ. ಅದು ಕ್ಯಾಂಪ್ಗೆ ಬರೋದ್ರಾಗಿಲ್ಲ ಆಗಿರ್ಬೋದು, ಒಳಗೆ ಇದೆಲ್ಲ ಏನ್ ತೊಂದರೆ ಇಲ್ಲ. ಸ್ವಲ್ಪ ಲಾರಿಯಲ್ಲಿ ಸ್ವಲ್ಪ ಕಳೆದ ಸಲ ಜಗಳ ಮಾಡ್ತು, ಒಂದು 2-3 ಸಲ ಹೋಗಿದೀವಿ, 4-5 ಸಲನೇ ಹೋಗಿದೀವಿ. ಮತ್ತೆ ಒಂದ್ಸಲ ಸ್ವಲ್ಪ ಯಾವಾಗ ಈ ಮದದ ಗರ್ಭ ಅಂತ ಹೇಳ್ತೀವಿ, ಅದು ಬಂದ್ರೆ ಸ್ವಲ್ಪ ರಾಂಗ್.
ಸ್ಟಾರ್ಟ್ ಆಗಿದೆ ಮತ ಅದಕ್ಕೆ?
ಕಳೆದ ಸಲ ಸ್ವಲ್ಪ ಬಂದಿತ್ತು ಗೀಡ ಮದ ಅಂತ ಹೇಳ್ತೀವಿ, ಆ ಥರ ಬಂದ್ರೆ ಸ್ವಲ್ಪ ರಾಂಗ್.
ಏನ್ ಏಜ್ ಇರ್ಬೋದು ಇವಾಗ ಅದಕ್ಕೆ?
ಏಜ್ ಅಂದ್ರೆ ಒಂದು 30, 31, 32ರ ಒಳಗಡೆ ಅಷ್ಟೇ ಅಂದಾಜು, ಕರೆಕ್ಟಾಗಿ ಅಂದಾಜು ನಮ್ಮ ಅಂದಾಜು. ಈಗ ನಮ್ಮ ಡಿಪಾರ್ಟ್ಮೆಂಟಿಂದ ಅದಕ್ಕೆ 31 ವಯಸ್ಸು ಹಾಕಿದ್ದಾರೆ.
ಸಣ್ಣ ವಯಸ್ಸಿಂದ.
ಆವಾಗ ಜೊತಿರ್ತವೆ ಅದು. ಈಗ ನಾವು ಏನಂತ ಹೇಳಿದ್ರೆ ಸಡನ್ ಭೇಟಿ ಮಾಡಿಸೋದಲ್ಲ, ಸಡನ್ ಭೇಟಿ ಮಾಡಿದ್ರೆ ಒಂದು ಇದ್ರದ್ದು ಸ್ವಲ್ಪ ಈಗ ಅದೇ ಈಗ ನಾವು ಹೇಳೋದಲ್ಲ, ಗೀಡ ಮದದಲ್ಲಿ ಇರೋತ್ತಿಗೆ ಇಲ್ಲ ಸ್ವಲ್ಪ ಅದು ತಿಂದು ತಿಂದು ಸ್ವಲ್ಪ ಒಂದು ಗತ್ತು ಗಾಂಭೀರ್ಯದಲ್ಲಿ ಇರ್ತದೆ. ಆ ತರ ಇರೋತ್ತಿಗೆ ಅದು ಒಂದು ಅದನ್ನ ನೋಡಿ ಎದುರ್ತದೆ, ಇಲ್ಲ ಇದನ್ನ ಎದುರ್ತದೆ. ಅದನ್ನ ಎರಡ್ನೆಲ್ಲ ಕಾಡಿಗೆ ಬಿಟ್ರೆ ಅವವೇ ಅಲ್ಲೇ ಸಮಾಧಾನ ಆಗಿ ಏನು ತೊಂದರೆ ಆಗಲ್ಲ. ಅದು ಒಂದ್ ಸ್ವಲ್ಪ ಹೊಡೆದಾಡಿ ತಳ್ಳಾಡ್ತಾ ಮಾಡ್ತವೆ, ಏನ್ ಮಾಡಲ್ಲ. ಡೈಲಿ ಇರೋತ್ತಿಗೆ ಬೇಗ ಸಮಾಧಾನ ಆಯ್ತವೆ. ಇವಾಗ ದೂರ ದೂರ ಭೇಟಿ ಮಾಡೋದ್ರಲ್ಲಿ ಬೇಗ ಗಲ್ಟಿ ಮಾಡ್ಕೊಬಿಡ್ತವೆ.
ಫ್ಯಾಮಿಲಿ ನೆನ್ಪಿಟ್ಕೊಳ್ಳುತ್ತಾ ಆನೆಗಳು?
ಹಾ ಇರ್ತವೆ, ಗೊತ್ತಾಗುತ್ತೆ,
ಗೊತ್ತಾಗುತ್ತಾ ಈಗ? ಗೊತ್ತಾಗಿರ್ಬೋದಾ ಈಗ?
<laughs> ಗೊತ್ತಾಗಿರ್ತದೆ. ಅವ್ರ ಬಗ್ಗೆ ಹೇಳಂಗೆ ಇಲ್ಲ, ಅವ್ರ ಕೆಲಸ ಇಡೀ ಜನರಿಗೇನೆ ಗೊತ್ತಿದೆ.
ಲಾಸ್ಟ್ ದಿನ ನೀವು ಇದ್ರ?
ಏನಂತ ಲಾಸ್ಟ್ ಅವತ್ತು ಆನೆ ಹಿಡಿಯೋದಂತಲ್ಲ, ಯಾವ್ದಪ್ಪ ಆನೆಗೆ ಔಷಧಿ ಹಾಕೋದಂತೇಳಿ ಮಾತ್ರ ಅದು ಹೋಗಿದ್ದು. ನಮ್ಮ ಆನೆಯವರು ಇಲ್ಲಿಂದ ಶ್ರೀರಾಮ ಹೋಗಿತ್ತು.
ನೀವು ಇದ್ರ ಅವತ್ತು?
ಇಲ್ಲ, ಹೋಗಿಲ್ಲ ಹೋಗಿಲ್ಲ.
ಹಾಂ.
ಆನೆ ಹಿಡಿಯೋದಾಗಿದ್ರೆ ನಮ್ಮನ್ನ ಹೇಳ್ತಿದ್ರು. ಶ್ರೀರಾಮ ಹೋಗಿತ್ತು. ಅದ್ರ ಜೊತೆಗೆ ಇನ್ನೊಂದು ಎರಡು ಆನೆ ನಮ್ಮ Camp, ಹಾ ಇಲ್ಲಿಂದ ಎರಡು ಆನೆ ಹೋಗಿತ್ತು.
ಅಶ್ವತ್ಥಾಮ ಇತ್ತ ಹೋಗಿತ್ತ?
ಆವಾಗ ಆ ಥರ ಘಟನೆ ಆಗಿದೆ ಅವರು. ಯಾವ್ದಪ್ಪ ವಿಜಯ್, ಅಲ್ಲಿಂದ ರಾಮ, ಅಜ್ಜಯ್ಯ, ಇವೆಲ್ಲ ಹಿಡಿಯೋತ್ತಿಗೆ ಅವರೇ ಎಲ್ಲ ಡಾಕ್ಟರ್ ಮಾಡಿದ್ರು. ನಮ್ ಆನೆ ಮೇಲೆ ಆನೆ ಮೇಲೆ ಆನೆ ಮೇಲೆ ಯಾವಾಗ ಚಾನ್ಸು ಇದೆ ಅಂತ ಹೇಳಿದ್ರೆ ಮಾತ್ರ ನಡ್ಕೊಂಡು ಹೋಗಿದ್ದದು, ಇಲ್ಲ ಅಂತ ಹೇಳಿದ್ರೆ ಆನೆ ಮೇಲೇನೆ ಹೋಗಿದ್ದಂಥದ್ದು.
ಅಲ್ಲಿ ಕಾಲ್ನಡಿಗೆಲ್ಲ ಹೋಗ್ತಿದ್ರಲ್ಲ ಆನೆ ಮೇಲೆ?
ಅದ್ರಲ್ಲೆಲ್ಲ ತುಂಬ
ಕಾಡಲ್ಲಿ ಯಾವ ಕಾರ್ಯಾಚರಣೆ?
ಹಾ ಕಾಡಲ್ಲಿ ಆನೆ ಮೇಲೇನೆ ಹೋಗ್ಬೇಕು.